Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಒಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಬನ್ನಿ. ಇವತ್ತು ಬಂದ್ಬಿಟ್ಟು ಸೋಮವಾರ ಆಗಿರುತ್ತೆ. ಆವತ್ತು ಎಲ್ಲನೂ ದೇವ್ರ ಮನೆ ಎಲ್ಲನೂ ಡೀಪಾಗಿ ಕ್ಲೀನ್ ಮಾಡಿ, ವಿಗ್ರಹಗಳು ಎಲ್ಲ ಕ್ಲೀನ್ ಮಾಡಿ, ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಆವತ್ತು ಬೇರೆ ಹೂವು ಬೇರೆ ತಗೊಂಡಿದ್ದೆ. ನನಗೆ ಈ ಥರ ಹೂವು ಏನಾದರೂ ಇಲ್ಲದೆ ಇದ್ದರೆ, ಅಂದರೆ ಇಲ್ಲಿ ಗಿಡಗಳ ಹತ್ರನೇ ಸಣ್ಣ ಪುಟ್ಟ ಹೂವು ಕಿತ್ಕೊಂಡು ಇಡೋದಕ್ಕೆ ಅಂದರೆ ಮನಸ್ಸೇ ಬರೋದಿಲ್ಲ ಪೂಜೆ ಮಾಡೋದಕ್ಕೆ. ಏನಾದರೂ ಹೂವು ಇದ್ದು ನೀಟಾಗಿ ಅಲಂಕಾರ ಮಾಡಿ ಪೂಜೆ ಮಾಡೋಕ್ಕೆ ಆವಾಗ ಇಷ್ಟ ಆಗತ್ತೆ. ಆವತ್ತು ಇನ್ನು ಬಿಸಿಬೇಳೆ ಬಾತ್ ಮಾಡಿದ್ದೆ, ಮತ್ತು ನಮ್ಮವ್ರಿಗೆ ಉಪ್ಮಾನ ಏನೋ ಮಾಡಿದ್ದೆ. ಅವರು ಎಲ್ಲ ತಿಂದ್ಕೊಂಡು ಎಲ್ಲ ಹೋಗಿದ್ರು. ಮತ್ತು ನಾನು ಈ ಥರ ಸ್ನಾನ ಎಲ್ಲ ಮುಗಿಸಿ ಈ ಥರ ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ ಅವತ್ತು. ಅಂದರೆ ತುಂಬ ದಿನವೇ ಆಗಿತ್ತು ಅಂತ ಹೇಳ್ಬೋದು ಈ ಥರ ಡೀಪಾಗಿ ಕ್ಲೀನ್ ಮಾಡಿ ಎಲ್ಲನೂ ಮಾಡಿದ್ದು. ಯಾಕಂದರೆ ಇದು ನನಗೆ ಕೈ ಸ್ವಲ್ಪ ನೋವಿತ್ತಲ್ವ, ಆ ಇದರಲ್ಲಿ ನಾನು ಏನು ಕೆಲಸನೂ ಮಾಡಲಿ ಮಾ ಅಂದರೆ ಕ್ಲೀನಿಂಗು ಏತ ಆ ಥರ ಏನೂ ಮಾಡಿರಲಿಲ್ಲ. ಅದಕ್ಕೋಸ್ಕರ ತುಂಬಾ ದಿನ ಆಯ್ತಲ್ವ, ಹೂವನ್ನು ತೆಗೆದು ಇಟ್ಕೊಂಡು ಈ ಥರ ಪೂಜೆನ ಮಾಡೋಣ ಅಂತ ಹೇಳಿಬಿಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಯಾವ ಥರ ಇರುತ್ತೆ ಏನು ಹೇಗೆ ಅಂತ ಇನ್ನು ಹಾಗೆ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಾನು ಇವಾಗ ಅವತ್ತು ಪೂಜೆನ ಮಾಡ್ತಾಯಿದ್ದೀನಿ. ಇನ್ನೇನು ಅವತ್ತು ಬಂದ್ಬಿಟ್ಟು ಒಂದು ಎಲ್ಲ ಕ್ಲೀನಿಂಗ್ ಮಾಡಿ ಹಾಗೇ ಕ ಪೂಜೆಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಟೂ ಓ ಕ್ಲಾಕು ಆ ಥರ ಆಗಿಬಿಟ್ಟಿರತ್ತೆ. ಸ್ನಾನ ಎಲ್ಲ ಮಾಡಿ ಮುಗಿಸಿ ಮತ್ತೆ ಮನೆಗಳೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮತ್ತೆ ಈ ಥರ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅವತ್ತು. ಬಟ್ಟೆ ಗಿಟ್ಟೆ ಸ್ಟಿಚ್ ಮಾಡೋದು ಏನು ಇಲ್ದಿರ ಬರೀ ಈ ಥರ ಕ್ಲೀನಿಂಗ್ ಇದರಲ್ಲೇ ಇದ್ದು ಇದ್ದೋಗಿದ್ದೆ. ಅಂದರೆ ಹೇಳ್ದಲ್ವ, ತುಂಬಾ ದಿನ ಆಯಿತು ಈ ಥರ ಡೀಪ್ ಕ್ಲೀನಿಂಗ್ ಮಾಡಿ ಪೂಜೆ ಎಲ್ಲ ಮಾಡಿ ಮನಸ್ಫೂರ್ತಿಯಾಗಿ ಅಂತ ಹೇಳ್ಬಿಟ್ಟು ಇವತ್ತು ಪೂಜೆಗೆ ಅಂತಲೇ ಟೈಮ್ ಕೊಟ್ಬಿಟ್ಟಿದ್ದೆ. ಅದಕ್ಕೆ ಅದೇ ಥರನೇ ಮಾಡ್ತಾನೂ ಇದ್ದೀನಿ. ಅದಕ್ಕೆ ಒಂದು ತ್ರೀ ಓ ಒಂದು ಟೂ ಓ ಕ್ಲಾಕ್ ಮೇಲೇ ಆಗೋಗಿತ್ತು ಈ ಥರ ಎಲ್ಲನೂ ಕೆಲಸಗಳೆಲ್ಲ ಮಾಡಿ ಇದು ಮಾಡೋಷ್ಟ್ರೊಳಗೇ. ಸರಿ ಅಂತ ಹೇಳಿಬಿಟ್ಟು ಈ ಥರ ನನ್ನ ಪೂಜೆ ಎಲ್ಲನೂ ಈ ಥರ ನಡೀತಾ ಇದೆ ನೋಡಿ. ಆವಾಗ ಬೆಳಗ್ಗೆ ಬಂದುಬಿಟ್ಟು ಅವತ್ತು ಹೂವಿನ ಅವರು ಹೂವಿನ ಅಮ್ಮ ಬರ್ತಾರೆ, ಅವ್ರ ಹತ್ರ ನಾನು ಹೂವು ಕಟ್ಟಿರೋ ಹೂವನ್ನೇ ತಗೊಂಡಿದ್ದೆ. ಮತ್ತೇ ಕಟ್ಟಿರೋ ಹೂವು ಅದರಲ್ಲೇ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಹಂಚ್ಕೊಂಡಿದ್ದೀನಿ ಇರೋದ್ರಲ್ಲೇ ದೇವ್ರಿಗೆಲ್ಲನೂ.
ಇಟ್ಟು ಈ ಥರ ಪೂಜೆನ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ವಿಡಿಯೋಸು ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹೇಗಿದ್ರೂ ನೋಡ್ತಿರಲ್ಲ, ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿಕೊಂಡ್ರೆ, ಆನ್ ಮಾಡಿಕೊಂಡ್ರೆ ಏನೋ ನನಗೂ ಒಂಥರ ಇಷ್ಟು ಜನ ನೋಡ್ತಾ ಇದ್ದಾರೆ ಅನ್ನೋ ಖುಷಿ ಇರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಬನ್ನಿ, ಈ ಥರ ನನ್ನ ಪೂಜೆ ಎಲ್ಲ ಈ ಥರ ಶುರು ಆಗಿದೆ. ಇವತ್ತು ಬೇರೆ ನನ್ನ ಮಗಂದೇ ಒಬ್ಬ ನನ್ನ ಮಗ ಒಬ್ಬಂದು birthday ಬೇರೆ ಇದೆ. ಅದೇ ಯಾರ್ದು ಏನು ನಾವು birthday ಹೇಗೆ ಮಾಡ್ತೀವಿ ಏನು ಅನ್ನೋದನ್ನು ನೋಡಿ. ಅಂದರೆ ನಾವೇನು ಆವತ್ತಿಂದನೂ ಅಷ್ಟೇ birthday ಆ ಥರ ಏನೂ ಮಾಡಿ ಅಭ್ಯಾಸ ಇಲ್ಲ. ಇನ್ನು ನಮ್ಮ ಯಜಮಾನ್ರಿಗೆ ಹೇಳಿದ್ರೂ ಆ ಥರ ಎಲ್ಲ ಮಾಡಬಾರ್ದು, ಸುಮ್ಮನೆ ಇರು ಅಂತ ಹೇಳ್ತಾರೆ. ಚಿಕ್ಕವರಿದ್ದಾಗ ಎಲ್ಲನೂ ಅಂದರೆ ಚಾಕ್ಲೇಟ್ ತೊಗೊಂಬಂದು ಹಂಚಿ ಎಲ್ಲ ಮಾಡ್ತಾ ಇದ್ವಿ. ಆದ್ರೂ ನಮ್ಮ ಖುಷಿಗೆ ನಾವು ಮಾಡ್ತಾ ಇದ್ದಿದ್ದು ಅಷ್ಟೇ. ಅಂದರೆ ಬೇರೆಯವ್ರನ್ನ ಕರೆಯೋದು, ಆ ಥರ ಈ ಥರ ಮಾಡೋದು, ಆ ಥರ ಏನೂ ಅವರಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರನೇ. ಇನ್ನು ಮಕ್ಕಳಿಗೆ ಆದ್ರೂ ಇಷ್ಟ, ಅವರು ಇಷ್ಟಪಡ್ತಾರಲ್ಲ, ಅಂದರೆ ಬೇರೆಯವರು ಚಾಕ್ಲೇಟ್ ತೊಗೊಂಬಂದರು ಮ ಸ್ಕೂಲಲ್ಲೆಲ್ಲ ಹಂಚ್ತಾರೆ, ಪಕ್ಕದ ಮನೆಗಳಲ್ಲೆಲ್ಲ ಹಂಚ್ತಾರೆ ಅನ್ನೋದಿರುತ್ತಲ್ವ, ಅದಕ್ಕೋಸ್ಕರ ಚಾಕ್ಲೇಟ್ಸು ಪ್ಯಾಕೆಟ್ ತೊಗೊಂಬಂದು ಕೊಟ್ಟು ಹಂಚ್ಕೊಂಬರೋದು, ಆ ಥರ ಎಲ್ಲ ಮಾಡ್ತಾಯಿದ್ವಿ. ಇನ್ನೇನು ಕೇಕು ಅಂದರೆ ಈ ನಡುವೆನೇ ಕೇಕು ಎಲ್ಲ ಅಂದರೆ ಈ ಮಕ್ಳಿಗೂ ಇಷ್ಟ ಆಗೋದಿಲ್ಲ ಕೇಕು ಆ ಥರನೂ. ಅಂದರೆ ಚಿಕ್ಕವನಾದರೆ ಇಷ್ಟಪಡ್ತಾನೆ, ದೊಡ್ಡವನಾದರೆ ಇಷ್ಟಪಡೋದಿಲ್ಲ, ಅವನಿಗೆ ನಾಚಿಕೆ ಜಾಸ್ತಿನೇ. ಅದಕ್ಕೋಸ್ಕರ ಅಂದರೆ ಸಿಂಪಲ್ಲಾಗಿಯೇ ಅವರು ಅಂದರೆ ನಮ್ಮ ಖುಷಿಗೋಸ್ಕರ ಅವ್ರ ಖುಷಿಗೋಸ್ಕರ ಅಷ್ಟೇ. ಅವ್ರನ್ನ ಇವ್ರನ್ನ ಕರೆದು ಎಲ್ಲ birthday ಸೆಲೆಬ್ರೇಷನು ಆ ಥರ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಅದಕ್ಕೋಸ್ಕರನೇ ಬೆಳಿಗ್ಗೆ ಇನ್ನಿಂದನೂ ಏನೂ ಅಡುಗೆ ಏನೂ ಮಾಡಿರಲಿಲ್ಲ. ಇನ್ನು ಇವತ್ತು ಸಂತೆ ಬೇರೆ ಇರುತ್ತಲ್ವ, ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಸಂತೆ ಏನಾದರೂ ಮಾಡಿಕೊಂಡು ಬಂದು ಮತ್ತು ಏನಾದರೂ ಅಡುಗೆ ಎಲ್ಲ ಪ್ರಿಪೇರ್ ಮಾಡಬೇಕು. ಅದಕ್ಕೋಸ್ಕರನೇ ಬಿಸಿಬೇಳೆಭಾತು ಮಾಡಿದ್ದೆ. ನನ್ನ ಮಗನಿಗೆ ಈ ನಡುವೆ ಬಿಸಿಬೇಳೆಭಾತು ಅಂದರೆ ಇಷ್ಟಪಟ್ಟು ತಿಂತಾನೆ, ಅದಕ್ಕೋಸ್ಕರ ಅದನ್ನು ಮಾಡಿದ್ದು. ಅವನು ಖಾರನೇ ಜಾಸ್ತಿ ಇಷ್ಟಪಡೋದು, ಆ ಸ್ವೀಟು ಆ ಥರ ಅಷ್ಟೊಂದು ಏನೂ ಇಷ್ಟಪಡೋದಿಲ್ಲ. ಅದಕ್ಕೋಸ್ಕರನೇ ಬಿಸಿಬೇಳೆಭಾತು ಮಾಡಿ ಕೊಟ್ಟಿದ್ದೆ. ಹಾಗೆ ನಮ್ಮವ್ರಿಗೆ ಉಪ್ಮಾ ಮಾಡಿ ಕೊಟ್ಟಿದ್ದೆ ಅವತ್ತು ಸೋಮವಾರ ಆಗಿರೋದ್ರಿಂದ. ಸರಿ ಅಂತೇಳ್ಬಿಟ್ಟು ಇನ್ನು ಸಾಯಂಕಾಲ ಸಂತೆಗೆ ಎಲ್ಲ ಹೋಗಿ ಬಂದು ಮತ್ತು ಏನಾದರೂ ಅಡುಗೆನ ಮಾಡ್ಕೋಬೇಕು. ನೋಡಿ, ಈ ಥರ ನನ್ನ ಪೂಜೆ ಒಂದು ಪೂಜೆ ಎಲ್ಲ ಮುಗೀತು. ನೋಡಿ, ಈ ಥರ ಎಲ್ಲ ಆರತಿ ಎಲ್ಲ ಬೆಳಗಿದ್ದು ಎಲ್ಲ ಆಗೋಯ್ತು. ಈ ಥರ ಏನೋ ನನ್ನ ಮನಸ್ಸಿಗೆ ತೃಪ್ತಿ ಕೊಡೋ ಥರ, ನನಗೆ ಇಷ್ಟ ಬಂದು ಬಂದಿರೋ ಥರ ನಾನು ಪೂಜೆನ ಈ ಥರ ಮಾಡ್ತೀನಿ. ಹೊಸ್ತಿಲಿಗೆ ಮತ್ತು ಆಚೆ ತುಳಸಿ ಕಟ್ಟೆ ಇರುತ್ತಲ್ಲ ಅವ್ರಿಗೆ ದೇವ್ರ ಮನೆಯಲ್ಲಿ ಈ ಥರ ಎಲ್ಲನೂ ಮಾಡಿಕೊಂಡು ಬಂದಿದ್ದೀನಿ. ಇದು ನೋಡಿ, ನೈವೇ ನೈವೇದ್ಯಕ್ಕೆ ಅಂದರೆ ಒಂದು ಇದು ಎಕ್ಕದ ಕಾಯಿ ಅಂತ ಹೇಳ್ತೀರಲ್ಲ ಅದೊಂದಿತ್ತು. ಮತ್ತು ಬೆಲ್ಲ ನೀರು ಈ ಥರ ಎಲ್ಲ ಇಟ್ಟು ಕಲಶ ಸ್ಥಾಪನೆ ಎಲ್ಲ ಮಾಡಿದ್ದೀನಿ. ಕಲಶಕ್ಕೆ ಅಂದರೆ ತೆಂಗಿನಕಾಯಿ ಏನೂ ಇಟ್ಟಿರಲಿಲ್ಲ.
ನೋಡಿ, ಪೂಜೆ ಎಲ್ಲ ಮುಗೀತು, ಆಯಿತು. ಇಲ್ಲಿ ನೋಡಿ, ನಮ್ಮ ಮನೆ ಮುಂದ್ಗಡೆ ಕೋತಿಗಳು ಯಾವ ಥರ ಎಲ್ಲ, ಅದು ಚೇಪೆಕಾಯಿ ಇದೆ, ಆದರೆ ಕಾಯಿ ಗಿಡದ ತುಂಬ ಏನೋ ಬಿಟ್ಟಿದೆ. ಆದರೆ ನೋಡಿ, ಇವು ಸುಮ್ಮ ಸುಮ್ಮನೆ ಕಚ್ಚಿ ಕಚ್ಚಿ ಎಲ್ಲ ಬಿಸಾಡಿ ಎಲ್ಲ ಏನೆಲ್ಲ ಮಾಡ್ತವೆ ಅಂತ. ಅದೇ ಪೂಜೆ ಎಲ್ಲ ಆಗಿದ್ದಾದಮೇಲೆ ಹೀಗೆ ಆಚೆ ಬಂದೆ. ಇವೆಲ್ಲ ಇದ್ವು, ಸಾಯಂಕಾಲ ಅಲ್ವಾ, ಇನ್ನು ಬಂದಿರ್ತವೆ. ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಈ ಥರ ಎಲ್ಲ ಆಯಿತು ನಂದು ಬೆಳಗ್ಗೆಯಿಂದ. ಇನ್ನೇನು ಇವಾಗ ಬಂದ್ಬಿಟ್ಟು ಒಂದು ತ್ರೀ ಓ ಕ್ಲಾಕು ಆ ಥರ ಆಗ್ತಾ ಇರತ್ತೆ. ಆ ಥರ ಎಲ್ಲ ಮುಗೀತು. ಮತ್ತು ನೆಕ್ಸ್ಟ್ ನೋಡಿ, ಇದು ಸಾಯಂಕಾಲ. ಡಿಫ್ರೆನ್ಸ್ ಏನಾದರೂ ಗೊತ್ತಾಗ್ತಾ ಇದೆಯಾ ಬೆಳಗ್ಗೆಯಿಂದ ಸಾಯಂಕಾಲದಕ್ಕೂ ಪೂಜೆಗೆ? ಇವಾಗ ನೋಡಿ, ಈ ಬಿಳಿ ಹೂವದ ಜೊತೆ ರೆಡ್ ಕಲರ್ ಹೂವು ಇಟ್ಟಿರೋದಕ್ಕೆ ಎಷ್ಟೊಂದು ಚೆನ್ನಾಗಿದೆಯಲ್ಲ. ಹೂವು ಆಯಮ್ಮ ಅವರು ಬಂದಿದ್ದರು, ಹೂವು ತಗೊಂಡು, ಅದು ರೋಸು ತಗೊಂಡೆ ಅವ್ರ ಹತ್ರ ಒಂದು ಕೆ ಜಿ ಆ ಥರ.
తెలీదు.
ಅದೇ ಈ ಥರ ರೋಸು ಈ ಥರ ಏನಾದರೂ ಹೂವು ಇದ್ದರೆ ನಾವು ನಮಗೆ ಅದ್ರ ದಿನಾಲೂ ಪೂಜೆ ಮಾಡಬೇಕು ಅಂತ ಅನಿಸುತ್ತೆ. ಈ ಥರ ಹೂವು ಏನಾದರೂ ಇಲ್ಲ, ಮನೆ ಹತ್ರನೇ ಕೆತ್ಕೊಳ್ಳೋದು ಅಂತ ಹೇಳಿದ್ರೆ ಹಬ್ಬ ಹೂವನೇ ಇಲ್ವಲ್ಲ, ಪೂಜೆ ಮಾಡೋಕ್ಕೂ ಇಷ್ಟ ಆಗೋದಿಲ್ಲ. ಮತ್ತು ಈ ಥರ ಹೂವು ತಗೊಂಡು ನೋಡಿ ಅಲಂಕಾರ ಮಾಡಿ ಮತ್ತೆ ಸಾಯಂಕಾಲ ಒಂದ್ಸಲ ಪೂಜೆನ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಇವಾಗ ರ ವೈಟು ರೆಡ್ ಹೂವು ಎರಡೂ ಮಿಕ್ಸಾಗಿ. ಮೊದಲೆಲ್ಲ ನಮ್ಮ ಮನೆ ಹತ್ರ ದಾಸವಾಳದ ಹೂವು ಗಿಡಗಳು ಎಲ್ಲ ಇದ್ವು. ಹೀಗೆ ನಮ್ಮವರು ಇನ್ನು ಅವರು ಇವರು ಗಿಡಗಳು ಬಾವು ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂದರೆ ಅವರು ಕಟ್ ಮಾಡಿ ಬಿಸಾಕ್ಬಿಡ್ತಾರೆ.
ಹ್ಮ್.
ಆ ಥರ ಆಗುತ್ತೆ. ಅದಕ್ಕೋಸ್ಕರ ಈ ನಡುವೆ ಇಡೋಕೆ ಹೋಗಲಿಲ್ಲ, ಇನ್ನು ಇಡಬೇಕು ಈ ಸರಿ. ನೋಡಿದ್ರಲ್ಲ, ಸಂತೆಗೆ ಹೋಗಬೇಕು ಅಂತ ಹೇಳಿದೆ ಅಲ್ವಾ, ಸಂತೆಗೂ ಹೋಗಿ ಬಂದೆ ನಾನು, ನನ್ನ ಮಗ, ನನ್ನ ಚಿಕ್ಕ ಮಗ ಬಂದ. ಇನ್ನು ನೋಡಿ ಅಡುಗೆ ಎಲ್ಲ ಈ ಥರ ಮಾಡ್ತಾಯಿದ್ದೀನಿ. ಹೇಳಿದೆ ಅಲ್ವಾ ಬರ್ತ್ಡೇ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಸಾಯಂಕಾಲ ಆಗೋಗಿದೆ, ಬೇಗ ಬೇಗನೆ ಟೈಮ್ ಆಗೋಗಿದೆ. ಸಂತೆಗೆ ಸೆ ಸಿಕ್ಸ್ ತರ್ಟಿ ಆ ಥರ ಹೋಗಿದ್ದೆ. ನೋಡಿ, ಒಂದು ಕಡೆ ಬಜ್ಜಿ ಮಾಡ್ತಾಯಿದ್ದೆ, ಇನ್ನೊಂದು ಕಡೆ ಪಾಯಸ ಮಾಡ್ತಾಯಿದ್ದೆ, ಹೆಸರುಬೇಳೆ ಪಾಯಸ. ಹಾಲು ಕಾಯ್ಸೋಕೆ ಇಟ್ಟಿದ್ದೆ, ಅದು ಸ್ವಲ್ಪ ಉಕ್ಕಿಬಿಟ್ಟಿದೆ. ಮತ್ತು ಇದೆಲ್ಲ ಮಾ ಬಾ ಮಾಡಿಬಿಟ್ಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಇದೆ, ಏನು ಅಂದ್ಕೋಬೇಡಿ. ನೋಡಿ, ಈ ಕಡೆ ಹೀರೆಕಾಯಿ ಬಜ್ಜಿ ಮತ್ತು ಕ್ಯಾಪ್ಸಿಕಮ್ ಬಜ್ಜಿ ಮಾಡಿದ್ದೆ. ಇದು ಬಂದ್ಬಿಟ್ಟು ಎಣ್ಣೆ ಬದನೆಕಾಯಿ, ಇದೂ ಅಷ್ಟೇ ನನ್ನ ಮಗನಿಗೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಅವನು ಈ ಥರನೇ ಎಲ್ಲ ಖಾರ ಖಾರದಲ್ಲೇ ಇಷ್ಟಪಡೋದು, ಅಷ್ಟೊಂದು ಸ್ವೀಟು ಏನೂ ಇಷ್ಟಪಡೋದಿಲ್ಲ. ಇನ್ನು ನೋಡಿ, ಬಜ್ಜಿ ಬೋಂಡಾನು ಇಷ್ಟಪಡ್ತಾನೆ. ಅದು ಕಾಫಿ ಕುಡಿಯೋವಾಗ ತಿಂದ್ಕೊಳ್ಳೋಕ್ಕೆ, ಈ ಥರ ನಂಚ್ಕೊಳ್ಳೋವಾಗ ತಿಂದ್ಕೊಳ್ಳೋಕೆ ಎಲ್ಲನೂ ಬಜ್ಜಿ ಬೋಂಡ ಮತ್ತು ಎಣ್ಣೆ ಬದನೆಕಾಯಿ ಈ ಥರದ್ದೇ ಅವನು ಇಷ್ಟಪಡೋದು. ಅದಕ್ಕೋಸ್ಕರ ಅವನಿಗೆ ಇಷ್ಟ ಆಗಿರೋದು ಮಾಡಿದ್ದೆ. ಹಾಗೆ ಸ್ವೀಟು ಏನಾದರೂ ಇರಲಿ, ದೇವ್ರಿಗೆ ನೈವೇದ್ಯಕ್ಕೂ ಇಟ್ಟಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಹೆಸರುಬೇಳೆ ಪಾಯಸನ ಮಾಡಿದ್ದೆ. ಚೆನ್ನಾಗಿತ್ತು. ಇನ್ನು ನಮ್ಮವರು ತಿಂತಾರೆ ಹೆಸರುಬೇಳೆ ಪಾಯಸ ಅಂದರೆ, ಅದಕ್ಕೋಸ್ಕರ. ನೋಡಿ, ಸಾಯಂಕಾಲ ಇನ್ನು ಅವರು ನನ್ನ ಮಗ ಬರೋದೇ ಏಳು ಗಂಟೆ ಆಗೋ ಆಗಿಬಿಡತ್ತೆ, ಆರೂವರೆ ಏಳು ಗಂಟೆ ಆ ಥರ. ಅದಕ್ಕೆ ಇನ್ನು ಆವಾಗ ಬಂದು ಬೆಳಗ್ಗೆ ಏಳು ಗಂಟೆಗೆ ಹೋದರೆ ಸಾಯಂಕಾಲ ಏಳು ಗಂಟೆಗಲ್ವ ಬರೋದು. ಆವಾಗ ಬಂದು ಚಿಕ್ಕವನೇ ಪ್ರಿಪೇರ್ ಮಾಡಿರೋದು ಇದೆಲ್ಲ.
ಇನ್ನು ಇವನಿಗೆಲ್ಲ ಇಷ್ಟ ಆಗೋದಿಲ್ಲ, ನನಗೇನು ಬೇಡ ಮಮ್ಮಿ ಬೇಡ ಮಮ್ಮಿ ಅಂತ ಇದ್ದ, ನಾಚಿಕೆ ಜಾಸ್ತಿ ನನ್ನ ಮಗನಿಗೆ. ಸರಿ ಇರಲಿ. ಇದು ಏಯ್ಟೀನ್ ಇಯರ್ಸ್ birthday ನನ್ನ ದೊಡ್ಡ ಮಗಂದು. ಏಯ್ಟೀನ್ ಫುಲ್ಲಾಗಿ ಏಯ್ಟೀನ್ ಕಂಪ್ಲೀಟಾಗಿ ನೈನ್ಟೀನ್ಗೆ ಬಿದ್ದಿದೆ. ಇನ್ನು ಕೆಳಗಡೆನೇ ಓದ್ಕೊತಾ ಇದ್ದ ಅಲ್ವಾ, ಅಲ್ಲೇ ರೆಡಿ ಮಾಡಿದ್ದಾನೆ, ಕೆಳಗಡೆ ಮನೆಯೇ ಇದು. ಇವಾಗ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ ಬಿಡಿ, ಆವಾಗ ಸ್ವಲ್ಪ ಚೇಂಜ್ ಏನು ಮಾಡಿರಲಿಲ್ಲ, ಗೋಡೆ ಅದು ಆ ಥರ ಈ ಥರ ಇದೆ. ಅದು ಅದೇ ಹೇಳ್ದೆ ಅಲ್ವಾ, ಅಲ್ಲೇ ಓದ್ಕೊತಾ ಇದ್ದರು, ಅಲ್ಲೇ ರೆಡಿ ಮಾಡಿದ್ದಾರೆ. ಮಾಡಿ ನನ್ನ ಚಿಕ್ಕ ಮಗ ಮಾಡಿದ್ದಾನೆ, ಇವನು ಬೇಡ ಬೇಡ ನನಗೇನು ಬೇಡ ಅಂತ ಹೇಳಿ ಎದುರಿಸ್ತಾ ಇದ್ನಂತೆ, ನೀನೇನಾದರೂ ಮಾಡ್ಕೊ ಹೋಗು ನಾನು ಮಾಡ್ತೀನಿ ಅಂತ ಅವನು ಮಾಡಿದ್ದಾನೆ. ಹೇಳ್ದೆ ಅಲ್ವಾ, ಅವನಿಗೆ ತುಂಬಾ ನಾಚಿಕೆ, ಒಂಥರ ಇವನೇ ಒಂಥರ ಅಂತ ಹೇಳ್ಬೋದು. ನಮ್ಮ ಫ್ಯಾಮ್ಲಿಯಲ್ಲೆಲ್ಲನೂ ಫೇವ್ರೇಟ್ ಅಂತಲೇ ಹೇಳ್ಬೋದು ನನ್ನ ಮಗ ಇವನು. ಎಲ್ರಿಗೂ ಅಷ್ಟೇ, ನಮ್ಮ ಅಕ್ಕಂದ್ರಿಗೆ ಅಣ್ಣಂದ್ರಿಗೆ ಎಲ್ರಿಗೂ ನಮ್ಮ ಅಪ್ಪನ ಅಪ್ಪ ಅಮ್ಮಗೆ ಮುದ್ದಿನ ಮೊಮ್ಮಗನೇ ಅಂತಲೇ ಹೇಳ್ಬೋದು. ಆ ಥರ ತುಂಬಾ ಇಷ್ಟಪಡ್ತಾನೆ. ಇವನು ಹಾಗೆ ಹಾಗೇ ಇರ್ತಾನೆ, ಅಂದರೆ ದೊಡ್ಡೋರು ಅಂದರೆ ಸ್ವಲ್ಪ ಭಯ ಭಕ್ತಿ ಆ ಥರ ತುಂಬ ಇದಾಗಿರ್ತಾನೆ. ಅವನಿಗೆ ಹರ್ಟಾದರೂ ಪರವಾಗಿಲ್ಲ, ಅವನಿಂದ ಬೇರೆಯವ್ರಿಗೆ ಹರ್ಟಾಗಬಾರ್ದು, ಆ ಥರ ನಡ್ಕೊತಾನೆ. ಎದುರು ಮಾತಾಡೋದು ಆ ಥರ ಏನಿಲ್ಲ. ಇನ್ನು ಚಿಕ್ಕವನಾದರೂ ಏನಾದರೂ ಹರ್ಟಾದರೆ ಮಾತಾಡ್ಬಿಡ್ತಾನೆ, ಅವನು ಆ ಥರ ಇಲ್ಲ, ಮಾತಾಡಲ್ಲ. ದೊಡ್ಡವರು ಚಿಕ್ಕವರು ಭಯಭಕ್ತಿ ಇದೆ, ಆ ಥರ ಅಷ್ಟೊಂದು ಮುಗ್ಧ ಒಂಥರ ಅವನು, ಮುಗ್ಧ ಥರ ಅವನು. ಬೇರೆ ಆ ಥರನೂ ಅಷ್ಟೇ, ಎಲ್ಲಾದರೂ ಆಚೆನೂ ಅಷ್ಟೇ, ಇವನು ಚಿಕ್ಕವನ್ನ ಎಲ್ಲನೂ ಹೇಳ್ತಾ ಇರ್ತಾನೆ, ಮಮ್ಮಿ ಅವು ಆ ಥರ ಮಾತಾಡ್ತಾನೆ, ಅವ್ರೇನಾದರೂ ಅಂದ್ಕೊಳ್ಳಲ್ವಾ, ಈ ಥರ ಮಾತಾಡ್ತಾನೆ ಅಂತ ಹೇಳಿ ಅವನು ಇದು ಮಾಡ್ತಾ ಇರ್ತಾನೆ. ಅಂದರೆ ಅಂದರೆ ಅವ್ರ ಫ್ರೆಂಡ್ಸ್ ಹತ್ರ ಮಾತಾಡೋದಕ್ಕೂ ಇವನು ಇದು ಮಾಡ್ತಾನೆ ಆ ಥರ. ಮತ್ತು ನೋಡಿ ಇವಾಗ ಪ್ರ ಅವರ ಕಾಲೇಜ್ ಫ್ರೆಂಡ್ಸ್ಗೆ ಕೊಡ್ತಾನಂತೆ, ಅದಕ್ಕೆ ಕಟ್ ಮಾಡ್ಕೊತಾ ಇದ್ದಾನೆ ಇವಾಗಲೇ ಪೀಸಸ್ ಎಲ್ಲ. ಸರಿ ಏನೋ ಮಾಡ್ಕೊ ಅಂತ ಹೇಳಿ ಬಿಟ್ಟಿದ್ದೆ. ಆ ಥರ ಇವನಿದ್ದೆ ಹೇಳ್ದೆ ಅಲ್ವಾ, ಏಯ್ಟೀನ್ ಇಯರ್ಸ್ ಫುಲ್ಲಾಗಿ ನೈನ್ಟೀನ್ ಇಯರ್ಸ್ಗೆ ಬಿದ್ದಿದೆ ನೋಡು. ಅದೇ ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಕೆಲವೊಂದು ಫೋಟೋಸ್ ಎಲ್ಲ ತಗೊಂಡು ಮತ್ತು ಅಲ್ಲಿಗೇನೆ ಕೆಳಗಡೆಗೇನೆ ತೊಗೊಂಬಂದಿದ್ದೆ ಊಟ ಎಲ್ಲನೂ, ಸರಿ ಅಲ್ಲೇ ತಿನ್ನಲಿ ಅಂತ ಹೇಳ್ಬಿಟ್ಟು. ಅವ್ರ ಅಪ್ಪ ಅವರು ಬಂದಿರಲಿಲ್ಲ ಅವತ್ತು, ಲೇಟಾಗಿ ಬರ್ತಾರೆ ಅಂತ ಹೇಳಿದರು. ಅದಕ್ಕೋಸ್ಕರ ಇನ್ನು ಅದೇ ಟೆನ್ನು ಆ ಥರ ಆಗೋಗತ್ತೆ ಅಂತ ಹೇಳಿ, ಸರಿ ಇನ್ನು ಅಲ್ಲಿವರೆಗೂ ಯಾಕೆ ಅಂತ ಹೇಳಿಬಿಟ್ಟು ಆ ಥರ ಸಿಂಪಲ್ಲಾಗಿ ಆ ಥರ ಮಾಡಿದ್ದು ಅಷ್ಟೇ. ಇವಾಗ ಊಟ ಎಲ್ಲ ತಿಂತಾ ಇದ್ದಾವೆ, ಅವ್ರಿಗೆಲ್ಲ ಬಡಿಸ್ತಾ ಇದ್ದೀನಿ. ಎಣ್ಣೆ ಬದನೆಕಾಯಿ ಮತ್ತು ಬಜ್ಜಿ, ಪಾಯಸ, ಮುದ್ದೆ ತಿನ್ ನನ್ನ ಚಿಕ್ಕ ಮಗ ಮುದ್ದೆ ಮುದ್ದೆ ಇಷ್ಟ ಅವನಿಗೆ, ಮುದ್ದೆ ಎಣ್ಣೆಕಾಯಿ ಈ ಥರ ಎಲ್ಲನೂ ಇಲ್ಲೇ ಇಟ್ಕೊಂಡು ತಿಂತಾಯಿದ್ದೀವಿ ನೋಡಿ. ಈ ಥರ ಆಯಿತು ನನ್ನ ಮಗನ, ನನ್ನ ದೊಡ್ಡ ಮಗನ ಏಯ್ಟೀನ್ ಇಯರ್ಸ್ ಫುಲ್ಲಾಗಿ ಕಂಪ್ಲೀಟಾಗಿ ನೈನ್ಟೀನ್ ಇಯರ್ಸ್ birthday ನೋಡಿ. ನಾನು ನನ್ನ ಮಕ್ಕಳು ಎಲ್ಲ ಈ ಥರ ಸಿಂಪಲ್ಲಾಗಿ, ನಾವು ಅಷ್ಟೊಂದು ಗ್ರ್ಯಾಂಡಾಗಿ ಆ ಥರ ಸೆಲೆಬ್ರೇಟ್ ಈ ಥರ ಸೆಲೆಬ್ರೇಟ್ ಆ ಥರ ಏನೂ ಮಾಡೋಕ್ಕೆ ಹೋಗೋದಿಲ್ಲ. ಸಿಂಪಲ್ಲಾಗಿ ನಮ್ಮ ಖುಷಿಗೆ, ನಮ್ಮ ಅಂದರೆ ಫೋಟೋಸ್ ಆದರೂ ನೋಡಿಕೊಂಡು ನಾವು ಖುಷಿ ಪಡ್ಬೋದಲ್ಲ, ಅಷ್ಟಕ್ಕೆ ಮಾತ್ರನೇ.
ನೋಡಿದ್ರಲ್ಲ, ಈ ಥರ ಈ ವ್ಲಾಗ್ನ ಇಲ್ಲಿಗೇ ಎಂಡ್ ಕೂಡ ಮಾಡ್ತಾಯಿದ್ದೀನಿ. ಈ ಥರ ನನ್ನ ವಿಡಿಯೋ ಈ ಥರ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ.